ನಮಸ್ಕಾರ. ನಾವೆಲ್ಲ ಮರೆವು ಬಗ್ಗೆ ಭಾಳಷ್ಟು ಮಾತಾಡ್ತೀವಿ. ಅದು ಮರ್ತೋಯ್ತು, ಇದು ಮರ್ತೋಯ್ತು, ಅದಕ್ಕೆ ಹಂಗಾಯ್ತು, ಮರ್ತಿದ್ದ ಸಲ ಹಿಂಗಾಯ್ತು ಹಂಗಾಯ್ತು ಅಂತೇಳಿ ಮಾತಾಡ್ತೀವಿ. ಆದರೆ ನಮಗೆಲ್ಲ ಗೊತ್ತಿಲ್ಲ, ಮರೆವು ಕೂಡ ಒಂದು ನಮಗೆ ವರದಾನ ಅಂತೇಳಿ. ನೋಡಿ, ಮರೆವು ನಮಗೆ ವರದಾನ, ಅದು ಶಾಪ ಅಲ್ಲ. ನಾವು ಮರೆವಿನ ಕೆಲವು ಅವಗುಣಗಳನ್ನಷ್ಟೇ ನೋಡಕತ್ತೀವಿ, ಅದರ ಒಳ್ಳೆಯ ಗುಣಗಳನ್ನು ನಾವು ಗಮನ ಕೊಡ್ತಾ ಇಲ್ಲ. ಅನೇಕ ಬಾರಿ ನಮ್ಮ ಭಾಳ ಸಾರಿ ನಮ್ಮ ಜೀವನದಾಗ ನಾವೆಲ್ಲ ಮರ್ತಿದ್ದಕ್ಕಾಗಿ ಭಾಳಷ್ಟು ಕೆಲವೊಂದು ಕೆಲಸಗಳನ್ನು ಕೆಡಿಸ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ಮರೆವಿಗೆ ಒಂದಿಟ್ಟು ಬೈದು ಬೈದಿರ್ತೀವಿ, ಅದು ಏನೋ ಆಗಿರ್ತದೆ ಇರಲಿ. ಆದರೆ ಅದಕ್ಕಿಂತಲೂ ಹೆಚ್ಚಿನ ಉಪಯೋಗ ನಮ್ಗೆ ಮರೆವಿನಿಂದ ಆಗಿದೆ. ಮರೆಯುವುದರಿಂದ ಭಾಳಷ್ಟು ನಮ್ಗೆ ಉಪಯೋಗ ಆಗ್ತದೆ. ಯಾಕಂದರೆ ಜೀವನದ ಯಾತ್ರೆಯಲ್ಲಿ ಅನೇಕ ಕಹಿ ಘಟನೆಗಳನ್ನು ನಾವು ಅನುಭವಿಸಿರ್ತೀವಿ. ಆ ಕಹಿ ಘಟನೆಗಳು ಮರ್ತಿದ್ದಿಲ್ಲ ಅಂದ್ರೆ ಇವತ್ತು ನಾವು ಬದುಕಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಪ್ರತಿ ಕ್ಷಣದ ಬದುಕು ನರಕ ಆಗಿಬಿಡ್ತಿತ್ತು ಅವಾಗ. ಈಗ ಒಳ್ಳೆಯ ಘಟನೆಗಳನ್ನು ನಾವು ಸ್ಮರಣೆಯಲ್ಲಿ ಇಟ್ಕೊತೀವಿ, ನೆನ್ಪಿಟ್ಕೊತೀವಿ. ಅದನ್ನು ನೆನ್ಪು ಮಾಡೋದು ಭಾಳ ಕಡಿಮೆ. ನಾವು ಕಹಿ ಘಟನೆಗಳದು ಭಾಳ ಸರಿ ನೆನಪಾಗ್ತಿರ್ತಾವೆ, ಅವು ಮತ್ತೆ ಮತ್ತೆ ನಮಗೆ ನೆನಪಾಗ್ತಿರ್ತಾವೆ. ಅಂಥ ನೆನಪುಗಳನ್ನು ನಾವು ಮರಿಬೇಕಾಗ್ತದೆ. ಮರ್ತರೆ ಮುಂದಿನ ಜೀವನ ಸರಳ ಆಗ್ತದೆ, ಸುಲಭ ಆಗ್ತದೆ, ಬದುಕಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಬದುಕೋದಕ್ಕೆ ಭಾಳ ಕಷ್ಟ ಆಗ್ತದೆ. ಯಾವುದರಲ್ಲಿಯೂ ಕೂಡ ಆಸಕ್ತಿ ನಮಗೆ ಉಳಿಯೋದಿಲ್ಲ. ಹಾಗಾಗಿ ನಾವು ಮರೆವಿಗೆ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಬಾಲ್ಯದಿಂದ ಇಲ್ಲಿವರೆಗೂ ನಾವು, ಹುಟ್ಟಿನಿಂದ ಇಲ್ಲಿವರೆಗೂ ನಾವು ಎಲ್ಲ ಸುಖವನ್ನು ಅನುಭವಿಸಿಲ್ಲ. ಅನೇಕ ಕಷ್ಟಗಳನ್ನು ಅನುಭವಿಸಿವಿ, ಅವಮಾನಗಳನ್ನು ಅನುಭವಿಸಿವಿ, ಕೆಲವೊಂದು ಕಹಿ ಘಟನೆಗಳನ್ನು ನಮ್ಮ ಜೀವನದಲ್ಲಿ ಘಟಿಸಿಬಿಟ್ಟವು. ಅವುಗಳನ್ನು ನಾವು ಮರೆತು ಇವತ್ತು ಆನಂದವಾಗಿದ್ದೀವಿ. ಅವುಗಳನ್ನು ಮರ್ತಿದ್ರಿಂದಲೇ ಇವತ್ತಿನ ಆನಂದವನ್ನು ನಾವು ಆನಂದಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ, ಅನುಭವಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲಾಂದರೆ ಆಗ್ತಿರಲಿಲ್ಲ. ನೋಡಿ, ನಮಗೆ ಯಾವುದಾದ್ರೂ ಒಂದು ಒಳ್ಳೆಯ ಸಂದರ್ಭದಲ್ಲಿ ಹಿಂದಿನದ ಒಂದು ಕಹಿ ಘಟನೆ ನೆನಪಾಯಿತು ಅಂದರೆ ಆ ಸಂದರ್ಭದ ಸ್ವಾರಸ್ಯನೇ ಅಲ್ಲಿ ಕಳ್ಕೊಂಬಿಡ್ತೀವಿ. ಆ ಸಂದರ್ಭದ ಒಂದು ಆನಂದ ಅಲ್ಲಿ ನಾವು ಕಳ್ಕೊಂಬಿಡ್ತೀವಿ. ಅದು ಅಲ್ಲಿ ಮುಳುಗಿಬಿಡ್ತದೆ. ಅದನ್ನ ಅವಾಗ ನಮಗೆ ಬೇಸರ ನಮ್ಮ ಮನಸ್ಸನ್ನು ಆವರಿಸ್ಕೊಳ್ತದೆ, ಒಂದು ಖಿನ್ನತೆ ನಮ್ಮ ಮನಸ್ಸನ್ನು ಆವರಿಸ್ಕೊಳ್ತದೆ. ಹಾಗಾಗಿ ಮರೆವು ಕೂಡ ನಮಗೆ ದಿವ್ಯ ಔಷಧಿ. ಜೀವನದ ಪೂರ್ಣ ಜೀವನದಲ್ಲಿ ಮರೆವಿಗೆ ತುಂಬ ಮಹತ್ವ ಇದೆ. ಅದಕ್ಕೆ ಆ ಮರೆವನ್ನು ಆವಾಗವಾಗ ನಾವು ಮರಿಬೇಕು. ಕೆಲವೊಂದು ಕಹಿ ಘಟನೆಗಳನ್ನು ಮರಿಬೇಕು. ದಿನಗಳದಂತೆ ಅದು ಮರೆವಿನ ಪುಟಕ್ಕೆ ಸೇರಿಸ್ಬೇಕು ಕೆಲವೊಂದು ಕಹಿ ಘಟನೆಗಳನ್ನು. ಉತ್ತಮ ಘಟನೆಗಳನ್ನು ನಮ್ಮ ಮೆದುಳಿನಲ್ಲಿ ಸಂಗ್ರಹಿಸಿಟ್ಕೊಳ್ಬೇಕು, ಮನಸ್ಸಿನಲ್ಲಿ ಸಂಗ್ರಹಿಸಿಟ್ಕೊಳ್ಬೇಕು. ಆಗಾಗ ಅವುಗಳನ್ನು ಮೆಲುಕಾಕ್ತಾ ಇರಬೇಕು. ಯಾಕಂದರೆ ಅವುಗಳಿಂದ ನಮಗೆ ಸಂತೋಷ ಸಿಗ್ತದೆ, ಖುಷಿ ಸಿಗ್ತದೆ. ಕಹಿ ಘಟನೆಗಳನ್ನು ಮರೆಯೋದ್ರಿಂದ ನಮಗೆ ಒಳ್ಳೆಯದಾಗ್ತದೆ. ಖುಷಿ ಘಟನೆಗಳನ್ನು ನಾವು ಸ್ಮರಣೆ ಮಾಡ್ಕೊಳ್ಳೋದ್ರಿಂದ ನಮಗೆ ಆನಂದ ಸಿಗ್ತದೆ, ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅದಕ್ಕೆ ಕೆಲವು ಕಹಿ ಘಟನೆಗಳನ್ನು ದಿನ ಕಳೆದಂತೆ ಅದು ಮರೆವಿನ ಪುಟಕ್ಕೆ ಸೇರ್ತದೆ. ಅದನ್ನು ನಾವು ಮತ್ತೆ ನೆನಪು ಮಾಡ್ಕೋ ಅವಶ್ಯಕತೆ ಬೇಡ. ಮತ್ತು ಇನ್ನೊಂದು ಏನಂದರೆ, ವಯಸ್ಸಾದಂತೆ ಮರೆವು ಹೆಚ್ಚಾಗ್ತದೆ. ವಯಸ್ಸಾದಂತೆ ಮರೆವು ಕೂಡ ಅದು ವಯೋಸಹಜ ಅದು. ಇನ್ನು ಒಂದು ದಿನದ ಒಂದು ಘಟನೆ ಅಂತ ತೊಗೊಂಡ್ರೆ ದಿನದಲ್ಲಿ ಅನೇಕ ಘಟನೆಗಳು ಘಟಿಸ್ತವೆ. ಒಂದು ದಿನದ ಅವಧಿಯನ್ನು ನಾವು ತೆಗೆದುಕೊಂಡ್ವಿ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅನೇಕ ಘಟನೆಗಳು ಘಟಿಸ್ತವೆ. ಆದರೆ ಎಲ್ಲ ಘಟನೆಗಳು ಕೂಡ ಉತ್ತಮವಾಗಿರ್ತವೆ ಅಂತೇಳಿ ಹೇಳಕ್ಕೆ ಸಾಧ್ಯ ಇಲ್ಲ. ಎಲ್ಲ ಘಟನೆಗಳು ನಮ್ಗೆ ಇಷ್ಟ ಆಗ್ತವಂತ ಹೇಳಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಇಷ್ಟವಾಗದ ಅನೇಕ ಸಮಸ್ಯೆಗಳಿರ್ತಾವೆ. ಅವುಗಳನ್ನು ನಮ್ಗೆ ಮರಿಬೇಕಾಗಿರ್ತದೆ. ರಾತ್ರಿ ನಿದ್ದೆ, ಸುಖ ನಿದ್ರೆ ನಮ್ಗೆ ಬೇಕಂದ್ರೆ ಆ ಹಗಲಿನಲ್ಲಿ ಆದಂಥ ಕೆಲವು ಘಟನೆಗಳನ್ನು ನಾವು ಅಲ್ಲೇ ಬಿಟ್ಟು ಬರಬೇಕಾಗ್ತದೆ, ಮರಿಬೇಕಾಗ್ತದೆ. ಮರ್ತಾಗ ಮಾತ್ರ ರಾತ್ರಿಯ ಸುಖ ನಿದ್ರೆ ನಮ್ಮದಾಗ್ತದೆ. ಮತ್ತು ಮರುದಿನ ಹೊಸ ಬೆಳಗು, ಹೊಸ ಜೀವನ ನಾವು ಶುರು ಮಾಡೋಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಅದೇ ಘಟನೆಗಳು ಇಟ್ಕೊಂಡು ಕುಂತಿದ್ದೇವೆ ಅಂದ್ರೆ ಒಂದೆರಡು ಏನೋ ಸಣ್ಣ ಪುಟ್ಟ ಆಗಿರ್ತಾವೆ, ಅವುಗಳನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಕುಂತಿದ್ದೇವೆ ಅಂದ್ರೆ ರಾತ್ರಿ ನಿದ್ದೆ ಸರಿಯಾಗೋದಿಲ್ಲ. ರಾತ್ರಿ ನಿದ್ದೆ ಸರಿಯಾಗಲಿಲ್ಲ ಅಂದ್ರೆ ಮರುದಿನದ ಒಂದು ಆರಂಭನೂ ಶುಭಾರಂಭ ನಮ್ಗೆ ಆಗೋದಿಲ್ಲ ಅವಾಗ. ಅದರಿಂದ ಏನಾಗ್ತದೆ, ಆ ಮರುದಿನದ ದಿನವೇ ಹಾಳಾಗಿ ಹೋಗ್ತದೆ. ಅದಕ್ಕೆ ಮರೆವು ಅನ್ನೋದು ನಮ್ಮ ನಿಮ್ಮ ಜೀವನಕ್ಕೆ ಬಹಳ ಮುಖ್ಯ ಅದ. ಅದಕ್ಕೆ ನಮ್ಮ ದಿನದಲ್ಲಿ ಆದಂಥ ಘಟನೆಗಳಲ್ಲಿರ್ತಕ್ಕಂಥ ಕೆಲವು ಕಹಿ ಘಟನೆಗಳನ್ನು ಮರ್ತು ಬಿಡಬೇಕು, ಹಾಗೆ ಸಾಗಬೇಕು. ಕೆಲವೊಂದು ಘಟನೆಗಳನ್ನು ಒಂದೇ ದಿನದಲ್ಲಿ ಮರೆಯೋಕ್ಕಾಗೋದಿಲ್ಲ. ಅದು ಕೆಲವು ದಿನಗಳನ್ನು ತೆಗೆದುಕೊಳ್ತದೆ, ಕೆಲವು ತಿಂಗಳುಗಳನ್ನು ತೆಗೆದುಕೊಳ್ತದೆ ನಾವು ಮರಿಬೇಕಾದ್ರೆ. ಅಂಥ ಘಟನೆಗಳನ್ನು ಕೂಡ ನಾವು ಆ ಸಮಯ ಕೊಟ್ಟು ಅದು ಮರೆವಿನ ಪುಟಕ್ಕೆ ಸೇರಿಸಿ ಅದನ್ನು ನಮ್ಮ ಜೀವನದಿಂದ ಸ್ವಲ್ಪ ಸರಿಸ್ಬೇಕು. ಸರಿಸಿದಾಗ ನಮ್ಮ ಜೀವನವೂ ಕೂಡ ಸರಿಯಾಗ್ತದೆ. ಧನ್ಯವಾದಗಳು.